ಕೆಟಿಸಿ ಸೊಸೈಟಿ ನೂತನ ಅಧ್ಯಕ್ಷರಾಗಿ ಸದಾನಂದ ಸಮ್ಮಗಂಡಿ. ಕನಕಗಿರಿ ಪಟ್ಟಣದ ಕೆಟಿಸಿ ಸೊಸೈಟಿ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಕಾಂಗ್ರೆಸ್ನ ಯುವ ಮುಖಂಡರಾದ ಶ್ರೀ ಸದಾನಂದ ಸಮಗಂಡಿ ಮತ್ತು ಉಪಾಧ್ಯಕ್ಷರಾಗಿ ಬಿವಿ ಜೋಶಿ ಆಯ್ಕೆ ಮಾಡಲಾಗಿದೆ. 9 ಜನರನ್ನು ಸದಸ್ಯರನ್ನಾಗಿ ಮಾಡಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಊರಿನ ಮುಖಂಡರು ಅವರಿಗೆ ಶುಭ ಕೋರಿದರು. ವರದಿಗಾರ ಗೌತಮ್ ಯಾದವ್.
ಕಾಲಾವಕಾಶ ನೀಡಲಾಗಿದೆ. ಈ ಸಮಯದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಸದಾನಂದ ತಂದೆ ಮಲ್ಲಪ್ಪ ಸಮಗಂಡಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಭೀಮಸೇನ್ ಜೋಶಿ ತಂದೆ ವೆಂಕೋಬರಾವ್ ಜೋಶಿ ರವರು ನಾಮಪತ್ರ ಸಮಗಂಡಿ ಅವರಿಗೆ ಶ್ರೀ ಕೆ ಗಂಗಾಧರ ಸ್ವಾಮಿ ಇವರು ಸೂಚಕರಾಗಿ ಹಾಗೂ ಶ್ರೀ ನಾಗಪ್ಪ ತಂದೆ ಹನುಮಂತಪ್ಪ ಹುಂಚಾಳ್ ಇವರು ಅನುಮೋದಕರಾಗಿ ಸಹಿ ಮಾಡಿರುತ್ತಾರೆ. ಮತ್ತು ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಭೀಮಸೇನ್ ಜೋಶಿರವರು ನಾಮಪತ್ರವನ್ನು ಸಲ್ಲಿಸಿದ್ದು, ಸದರಿಯವರಿಗೆ ನೀಲಕಂಠಗೌಡ ಪೊಲೀಸ್ ಪಾಟೀಲ್ ಸೂಚಕರಾಗಿ ಹಾಗೂ ಗುರುರಾಜ್ ತಂದೆ ಭೀಮಯ್ಯ ರವರು ಅನುಮೋದಕರಾಗಿರುತ್ತಾರೆ. ಸದರಿ ನಾಮಪತ್ರಗಳನ್ನು ಪರಿಶೀಲಿಸಲಾಗಿ ನಾಮಪತ್ರಗಳು ಕ್ರಮಬದ್ಧವಾಗಿರುತ್ತದೆ ಹಾಗೂ ಸದರಿ ಸ್ಥಾನಗಳಿಗೆ ಕೇವಲ ಒಂದೊಂದೇ ನಾಮಪತ್ರ ಸ್ವೀಕೃತವಾಗಿದ್ದು, ಸ್ಪರ್ಧೆ ಇಲ್ಲದಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಸದಾನಂದ ತಂದೆ ಮಲ್ಲಪ್ಪ ಸಮಗಂಡಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಭೀಮಸೇನ್ ಜೋಶಿ ತಂದೆ ವೆಂಕೋಟರಾವ್ ಜೋಶಿರವರು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ಈ ಸಭೆಯಲ್ಲಿ ಘೋಷಿಸುತ್ತೇನೆ.